ಇತ್ತೀಚಿನ ದಿನಗಳಲ್ಲಿ ಬೆಳೆನಾಶ ಕೇವಲ ಅತಿವೃಷ್ಟಿ, ಅನಾವೃಷ್ಟಿ ಇಲ್ಲವೇ ಕೊಳರೋಗದಿಂದಷ್ಟೇ ಆಗುತ್ತಿಲ್ಲ. ಬದಲಾಗಿ ಕಾಡು ಪ್ರಾಣಿಗಳ ಉಪಟಳದಿಂದಲೂ ಹೆಚ್ಚಾಗಿ ಬೆಳೆ ನಾಶವಾಗ್ತಿದೆ. ನಗರ ಪಟ್ಟಣ ಪ್ರದೇಶದಲ್ಲಿ ಕೋತಿ, ಮಂಗಗಳ ಉಪಟಳ ಹೆಚ್ಚಾಗಿದೆ. ಮಂಗಗಳ ಕಾಟ ತಡೆಯಲು ಇಲ್ಲೊಬ್ಬರು ರಕ್ಷಣಾ ಸಾಧನವೊಂದನ್ನು ರೂಪಿಸಿದ್ದು ಅದಕ್ಕೆ ಬಲು ಬೇಡಿಕೆ ಹೆಚ್ಚುತ್ತಿದೆ. ಅನೇಕ ಮಂದಿ ವಿಶೇಷ ಸಾಧನಗಳನ್ನ ಬಳಸಿ ಪ್ರಾಣಿಗಳಿಂದ ಬೆಳೆ ರಕ್ಷಿಸುವ ಮತ್ತು ಕೋತಿಕಾಟ ತಪ್ಪಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಅದರ ಭಾಗವಾಗಿ ಹುಬ್ಬಳ್ಳಿ ನಿವಾಸಿ ವಿನಾಯಕ್ ಎಂಬಾತ ಅತಿ ಕಡಿಮೆ ವೆಚ್ಚದಲ್ಲಿ ಮನೆಯಲ್ಲೇ ಸಿದ್ಧಪಡಿಸಿಕೊಳ್ಳಬಹುದಾದ ಪ್ರಾಣಿಗಳಿಂದ ಬೆಳೆ ರಕ್ಷಣೆ ಸಾಧನವನ್ನ ಸಿದ್ಧಪಡಿಸಿ ಯಲ್ಲಾಪುರ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಕೇವಲ ಎರಡ್ನೂರ ಐವತ್ತು ರೂಪಾಯಿಗಳಿಗೆ ಮಾರಾಟ ಮಾಡ್ತಿದ್ದಾನೆ. ಜನರು ನಾಮುಂದು ತಾಮುಂದು ಎಂಬಂತೆ ಮುಗಿಬಿದ್ದು ಕೊಂಡುಕೊಂಡಿದ್ದಾರೆ. ಈ ಸಾಧನ ತುಂಬಾ ಸರಳವಾಗಿ ಸಿದ್ಧಪಡಿಸಲಾಗಿದೆ. ಕೇವಲ ಪಿವಿಸಿ ಪೈಪ್ ಬಳಸಿ ಗನ್ ಮಾದರಿಯಲ್ಲಿ ಸಿದ್ಧಪಡಿಸಿದ್ದು, ಪೈಪ್ನ ಮಧ್ಯಭಾಗದಲ್ಲಿ ಸಣ್ಣ ರಂಧ್ರ ಕೊರೆಯಲಾಗಿದೆ ಮತ್ತು ಹಿಂಬದಿಗೆ ಅಡುಗೆ ಗ್ಯಾಸ್ ಹಚ್ಚಲು ಉಪಯೋಗಿಸುವ ಲೈಟರ್ ಅಳವಡಿಸಲಾಗಿದೆ. ಪ್ರಾಣಿಗಳನ್ನ ಬೆದರಿಸುವ ಸಂದರ್ಭದಲ್ಲಿ ರಂಧ್ರದೊಳಗೆ ಗ್ಯಾಸ್ ವೆಲ್ಡಿಂಗ್ ಮಾಡಲು ಬಳಸುವ ಕಾರ್ಬೈಡ್ ಕಲ್ಲುಗಳ ಚೂರುಗಳನ್ನ ಹಾಕಿ ರಂಧ್ರವನ್ನ ವಿಪಿಸಿ ಕಾಲರ್ ಬಳಸಿ ಮುಚ್ಚಿ ಮೂರ್ನಾಲ್ಕು ಬಾರಿ ಚೆನ್ನಾಗಿ ಕುಲುಕಿ ಪೈಪ್ ಮೇಲ್ಮುಖವಾಗಿ ಹಿಡಿದು ಹಿಂಬದಿಯ ಲೈಟರ್ ಒತ್ತಿದ್ರೆ ಭಾರಿ ಪ್ರಮಾಣದ ಸದ್ದಾಗುತ್ತದೆ. ಈ ಸದ್ದಿಗೆ ಬೆಳೆನಾಶಪಡಿಸಲು ಪ್ರಯತ್ನಿಸುವ ಪ್ರಾಣಿಗಳಾಗಲಿ ಪಕ್ಷಿಗಳಾಗಲಿ ದಿಕ್ಕಾಪಾಲಾಗಿ ಓಡಲಿವೆ. ಈ ಸರಳ ಸಾಧನದಿಂದ ಬಳಸುವವರಿಗೂ ಯಾವುದೇ ಅಪಾಯವಿಲ್ಲ, ಪ್ರಾಣಿ ಪಕ್ಷಿಗಳ ಪ್ರಾಣಕ್ಕೂ ಕಂಟಕವಿಲ್ಲ. ಕೇವಲ ಶಬ್ದ ಮಾತ್ರ ಹೊರಹೊಮ್ಮುವುದೇ ಹೊರತು ಬೆಂಕಿ ಬರೋದಿಲ್ಲ. ಸಿದ್ಧಪಡಿಸಿ ಮಾರುವ ಹುಬ್ಬಳ್ಳಿ ವಿನಾಯಕನಿಗೊಂದು ದುಡಿಮೆಯಾಯಿತು. ರೈತರಿಗೆ ಬೆಳೆ ರಕ್ಷಣೆಗೆ ಪ್ರಾಣಿಗಳನ್ನ ಬೆದರಿಸಲು ಸರಳ ಸಾಧನವಾಯಿತು.
कार्बोरेटर डाल के ऐसा हिला के जाता ना उसमें से कुछ बाहर।
ಗ್ಯಾಸ್ ವೆಲ್ಡಿಂಗ್ ಮಾಡುವಂತ ಕಾರ್ಬೇಟ್ರಿ ಇದರಲ್ಲಿ ಎರಡು ತುಂಡು ಹಾಕ್ಬೇಕು. ಎರಡು ತುಂಡು ಹಾಕಿ ಅದರ ಮ್ಯಾಗೆ ನಾಲ್ಕು ಹನಿ ನೀರು
ಇದು ರೈತರಿಗೆ, ತೋಟದವರಿಗೆ ಬಹಳ ಅನುಕೂಲ ಇದೆ.
ನಾಲ್ಕು ಹನಿ ನೀರು ಹಾಕಬೇಕು.
ತೋಟದವರಿಗೆ ತೋಟದವರಿಗೆ ಬಾಳೆ ತೋಟ, ತೆಂಗಿನ ತೋಟ, ಅಡಿಕೆ ತೋಟ ಅವರಿಗೆಲ್ಲ ಬರೇ ಓಡಿಸೋದು, ಅದು ಏನ್ ಸಿಡೋದಲ್ಲ,
ಇದು ಹಾಕಿ ಬರೀ ಸ್ವಲ್ಪ ಅಲ್ಲಾಡಿಸ್ಬೇಕು. ಅಲ್ಲಾಡಿಸಿ ಮ್ಯಾಗಡೆ ಮಾಡಿ ಕೈ ಹೊಡೆದ್ ಬಿಡು, ಶಬ್ದ ಮಾಡತ್ತೆ.
ಹೊಡಿಬೇಕು ಅಷ್ಟೇ.
ಇರುವುದೆಲ್ಲ ಪಕ್ಷಿ ಪ್ರಾಣಿ ಅವು ಎಲ್ಲ ಹಾನಿ ಮಾಡೋ ಪಕ್ಷಿ ಎಲ್ಲ ಹೋಗ್ಬಿಡ್ತಾವ, ತೋಟದಲ್ಲಿ ಎಲ್ಲ ಬರುತ್ತೆ.
ಮತ್ತೆ ಅದರಲ್ಲಿ ಸಿಡಿದು ಹೋಗೋದಿಲ್ಲ. ಬರೇ
ರೈತರಿಗೆ ಬಹಳ ಅನುಕೂಲ ಆಗತ್ತೆ ಸರ್. ಇದು ಪ್ರಾಣಿಗಳಿಗೆ ಯಾರಿಗೂ ಹಾನಿಕಾರ ಇಲ್ಲ, ಮನುಷ್ಯಗೂ ಹಾನಿಕಾರ ಇಲ್ಲ. ಇದು ಹೊಲ ಕಾಯೋದಕ್ಕೆ ಬರುತ್ತೆ.
ಬರೀ ಶಬ್ದ ಮಾಡುತ್ತೆ.